ನಾನಿಲ್ಲಿ ಕುಂಚಿಗೆ ಹೊಲಿಯಲು ಮೇಲಿನ ಬಟ್ಟೆ ಅಗಲ ಹದಿನಾಲ್ಕು ಇಂಚ್ ಮತ್ತು ಉದ್ದ ಆರೂವರೆ ಇಂಚ್ ತೆಗೆದುಕೊಳ್ತಾ ಇದ್ದೇನೆ. ಇದು ಮೇಲಿನ ಬಟ್ಟೆ. ಆನಂತರ ಇದಕ್ಕೆ ಲೈನಿಂಗ್ ಸುತ್ತಲೂ ಇಷ್ಟು ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ. ಇದು ಕುಂಚಿಗೆ ಕೆಳಗಿನ ಬಟ್ಟೆ. ಇದು ಅಗಲಕ್ಕೆ ಹದಿನೈದು ಇಂಚ್ ಮಡಿಕೆಯಲ್ಲಿ ತೆಗೆದುಕೊಳ್ಳಿ. ಓಪನ್ ಆದರೆ ಮೂವತ್ತು ಇಂಚ್ ಇರಬೇಕು. ಆನಂತರ ಉದ್ದ ಹತ್ತು ಇಂಚ್ ತೆಗೆದುಕೊಳ್ತಾ ಇದ್ದೇನೆ ನಾನಿಲ್ಲಿ. ಆನಂತರ ಫ್ರಿಲ್ಗಾಗಿ ನಾಲ್ಕು ಇಂಚ್ ಅಗಲ, ಉದ್ದ ಫೋಲ್ಡಿಂಗಲ್ಲಿದೆ ಇದು ಇಪ್ಪತ್ತ್ನಾಲ್ಕು ಇಂಚ್ ಫೋಲ್ಡಿಂಗಲ್ಲಿ ಬಟ್ಟೆ ತೆಗೆದುಕೊಳ್ತಾ ಇದ್ದೇನೆ ನೀರಿಗೆಗಾಗಿ. ಆನಂತರ ಈಗ ಮೇಲಿಂದ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ಲೈನಿಂಗ್ ಇಟ್ಟು ಉಲ್ಟಾ ಭಾಗದ ಮೇಲೆ ಈ ಪೀಸನ್ನು ಸೀದಾ ಇಟ್ಟು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಈ ರೀತಿ ಉಲ್ಟಾ ಮೇಲೆ ಬರಬೇಕು. ಈ ರೀತಿ ಎಕ್ಸ್ಟ್ರಾ ಹೊಲಿದ ನಂತರ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳಿ. ಒಂದು ಸೈಡ್ ಓಪನ್ ಬಿಡಬೇಕು ಇದನ್ನು. ನಾನಿಲ್ಲಿ ಕೆಳಗಡೆ ಓಪನ್ ಬಿಟ್ಕೊಂಡಿದ್ದೇನೆ. ಈ ರೀತಿ ಎಕ್ಸ್ಟ್ರಾ ಲೈನಿಂಗನ್ನು ತೆಗೆದುಕೊಂಡು ಈ ರೀತಿ ಹೊಳಸ್ಕೊಳ್ಳಿ. ಹೊಳಸ್ಕೊಂಡ ನಂತರ ಈಗ ಈ ಸೈಡ್ ಒಂದು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಎಡ್ಜಿಗೆ ಕೆಳಗಿನ ಬಟ್ಟೆ ಕಾಣದ ರೀತಿಯಲ್ಲಿ ಈ ಮೇಲಿನ ಬಟ್ಟೆಗೆ ಹೊಲಿಗೆಯನ್ನು ಹಾಕ್ಕೊಳ್ಳಿ. ಈ ರೀತಿ ನೀಟಾಗಿ ಫಿನಿಶಿಂಗ್ ಬರೋ ಥರ ಮೂಲೆಗಳನ್ನು ಕೂಡ ಹೊಳಸ್ಕೊಳ್ಳಿ. ಈ ರೀತಿ ಇದಕ್ಕೆ ಹೊಲಿಗೆಯನ್ನು ಹಾಕ್ಕೊಳ್ತಾ ಬನ್ನಿ. ಹೊಳಿಸಿದಾದ್ಮೇಲೆ ಈ ಮೇಲೆ ಬರುವ ಬಟ್ಟೆ ಮೇಲೆ ಹೊಲಿಗೆಯನ್ನು ಹಾಕ್ಕೊಳ್ಳಿ. ಈ ರೀತಿ ಆದ ನಂತರ ಈಗ ಇದಕ್ಕೆ ಈ ರೀತಿ ಓಪನ್ ಬಿಟ್ಟಿರುವುದನ್ನು ಮಡಚಿ ಹೊಲಿದ್ಕೊಳ್ಳಿ ಹಿಂದೆ. ಈ ರೀತಿಯಾಗಿದೆ. ಈಗ ಇದನ್ನು ಹೊಳಸ್ಕೊಳ್ಳಿ. ಹೊಳಸ್ಕೊಂಡ ನಂತರ ಈಗ ಈ ರೀತಿ ಬಂದಿದೆ ಕುಂಚಿಗೆ. ಇದಕ್ಕೆ ಫ್ರಿಲ್ ಮಾಡೋದು ಯಾವ ಥರ ಅಂತ ನೋಡ್ಕೊಳ್ಳಿ. ಈ ರೀತಿ ಮಡಚಿ ಒಂದು ಸಾರಿ ಉಲ್ಟಾ ಭಾಗದ ಮೇಲೆ ಹೊಲಿಗೆಯನ್ನು ಹಾಕ್ಕೊಳ್ಳಿ. ಈ ರೀತಿ ಎಂಡಿಗೆ ಹೊಲಿಗೆಯನ್ನು ಹಾಕ್ಕೊಳ್ಳಿ. ಇದಕ್ಕೆ ಹೊಲಿಗೆಯನ್ನು ಹಾಕ್ಕೊಂಡ ನಂತರ ಇದನ್ನು ಸೀದಾ ಮಾಡ್ಕೊಳ್ಳಿ. ಈ ರೀತಿ ಸೂಜಿಯ ಸಹಾಯದಿಂದ ಅಥವಾ ಇದು ದೊಡ್ಡದಾಗಿರೋದ್ರಿಂದ ಹಾಗೆ ಕೈಲಿ ಕೂಡ ಆಗುತ್ತೆ.
ಈ ರೀತಿ ಸೀದಾ ಮಾಡಿಕೊಂಡು ಇದನ್ನು ಪೂರ್ತಿಯಾಗಿ ಸೀದಾ ಮಾಡ್ಕೊಂಡ ನಂತರ ಈಗ ಫ್ರಿಲ್ ಮಾಡ್ತಾ ಬನ್ನಿ. ಮೊದಲು ಹೊಲಿಸ್ಕೊಂಡಿರೋ ಬಟ್ಟೆನ ಈ ರೀತಿಯಾಗಿ ಫ್ರಿಲ್ ಮಾಡಿದ ನಂತರ ಈಗ ಇದಕ್ಕೆ ಕುಂಚಿಗೆಯ ಮುಂದೆ ಬರುವ ರೀತಿಯಲ್ಲಿ ಈ ಫ್ರಿಲ್ಲನ್ನು ಹಚ್ಕೊಳ್ಳಿ. ಈ ರೀತಿ ಈ ರೀತಿ ಬಟ್ಟೆಯ ಮೇಲೆ ಪೂರ್ತಿ ಫ್ರಿಲ್ ಬಟ್ಟೆಯ ಮೇಲೆ ಬರೋ ರೀತಿಯಲ್ಲಿ ಇಟ್ಕೊಂಡು ಹೊಲಿಗೆಯನ್ನು ಹಾಕ್ಕೊಳ್ತಾ ಬನ್ನಿ. ಈ ರೀತಿ ಮುಂದೆ ಬರುವ ರೀತಿಯಲ್ಲಿ ಹಚ್ಕೊಳ್ಳಿ. ನೀಟಾಗಿ ನೋಡ್ತಾ ಹಚ್ಕೊಳ್ತಾ ಬನ್ನಿ. ಈ ರೀತಿ ಈ ರೀತಿ ಆದ ನಂತರ ಇದನ್ನು ಎಕ್ಸ್ಟ್ರಾ ಇರುವ ಫ್ರಿಲ್ಲನ್ನು ಕಟ್ ಮಾಡಿ ತೆಗೆದುಕೊಳ್ಳಿ. ಆನಂತರ ಈ ರೀತಿ ಬರುತ್ತದೆ. ಇದಕ್ಕೆ ಕೆಳಗಿನ ಬಟ್ಟೆಯನ್ನು ಯಾವ ರೀತಿ ಹಚ್ಚೋದಂತ ಹೇಳ್ತೇನೆ. ಈ ಸೈಡ್ ಎರಡು ಸೈಡ್ ಸ್ವಲ್ಪ ಮಡಚಿ ಈ ರೀತಿ ಸಣ್ಣದಾಗಿ ಹೊಲಿದ್ಕೊಳ್ಳಿ. ಎರಡು ಸೈಡ್ ಇದೇ ರೀತಿ ಹೊಲೆದು ಹೊಲಿದ್ಕೊಳ್ಳಿ. ಈ ರೀತಿ ಮಡಚಿ ಹೊಲಿದ್ಕೊಳ್ಳಿ. ಎರಡು ಸೈಡ್ ಇದೇ ರೀತಿ ಮಡಚಿ ಹೊಲಿದ್ಕೊಳ್ಳಿ. ಈ ರೀತಿ ಆದ ನಂತರ ಈಗ ನೀಟಾಗಿ ದಾರವನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಆದ ನಂತರ ಇದನ್ನು ಈ ರೀತಿ ಉಲ್ಟಾ, ಇದು ಸೀದಾನ ಸೀದಾ ಪೀಸ್ ಮೇಲೆ ಇಡಿ. ಈ ರೀತಿ ಕೆಳಗೆ ಸೀದಾ ಪೀಸ್ ಮೇಲೆ ಇಟ್ಟು ಈ ರೀತಿ ಎರಡು ಸೀದಾ ಸೀದಾ ಕೂಡಬೇಕು. ಆ ರೀತಿ ಇಟ್ಟು ಉಲ್ಟಾ ಭಾಗದ ಮೇಲೆ ಹೊಲಿಗೆಯನ್ನು ಹಾಕ್ಕೊಳ್ತಾ ಬನ್ನಿ. ಈ ರೀತಿ ಮೊದಲು ಇದೇ ರೀತಿ ಹಾಕ್ಕೊಳ್ಳಿ, ಆನಂತರ ಇದು ಕರೆಕ್ಟ್ ಆಗುತ್ತದೆ. ಈ ರೀತಿ ಮಾಡೋಕ್ಕಿಂತ ಮೊದಲು ಒಂದು ಸೆಂಟರ್ ಪಾಯಿಂಟನ್ನು ಗುರುತು ಮಾಡ್ಕೊಳ್ಳಿ, ಏಕೆಂದರೆ ನಿಮಗೆ ಫ್ರಿಲ್ ಮಾಡಲು ಅನುಕೂಲವಾಗುತ್ತದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ಸೆಂಟರ್ ಪಾಯಿಂಟಿಗೆ ಆ ಸೆಂಟರ್ ಪಾಯಿಂಟ್ ಜಾಯಿಂಟ್ ಆದರೆ ಬಟ್ಟೆ ಕೂಡ ಒಂದೇ ಅಳತೆಯಲ್ಲಿ ಬರುತ್ತದೆ. ಈ ರೀತಿ ಫ್ರಿಲ್ ಮಾಡ್ತಾ ಬನ್ನಿ.
ಈ ರೀತಿಯಾಗಿ ನೋಡಿಕೊಂಡು ಫ್ರಿಲ್ ಮಾಡ್ತಾ ಬನ್ನಿ. ಸೆಂಟರ್ ಪಾಯಿಂಟ್ ಎರಡು ಒಂದೇ ಸೆಂಟರ್ಗೆ ಕೂಡೋ ರೀತಿಯಲ್ಲಿ ನೋಡ್ಕೊಳ್ಳಿ. ಈ ರೀತಿ ಕುಂಚಿಗೆಯನ್ನು ಹೊಲೆಯೋದು ತುಂಬ ಸುಲಭ. ಈ ರೀತಿ ಫ್ರಿಲ್ಲನ್ನು ಮಾಡಿಕೊಂಡು ಒಂದೇ ಬದಿಯಲ್ಲಿ ನೀರಿಗೆಯನ್ನು ಮಾಡ್ಕೊಳ್ಳಿ ಇವನ್ನ. ಈ ರೀತಿ ಮಾಡ್ತಾ ಬನ್ನಿ. ಈ ರೀತಿ ಹೇಗೆ ಮಾಡೋದ್ರಿಂದ ತುಂಬ ಈಸಿಯಾದ ಮೆಥಡ್ ಇದು. ಈ ರೀತಿಯಾಗಿ ಮಾಡೋದ್ರಿಂದ ನೋಡಿ ಬಟ್ಟೆ ಕೂಡ ಅಳತೆ ಸರಿಯಾಗಿ ಬಂತು. ನೋಡಿ ಈ ಫ್ರಿಲ್ ಮೇಲೆ ಇದನ್ನು ಇಟ್ಟು ಹೊಲಿಗೆಯನ್ನು ಹಾಕ್ಕೊಳ್ಳಿ, ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತದೆ. ಈ ರೀತಿಯಾಗಿದೆ. ಈಗ ಇದನ್ನು ಹೊಳಸ್ಕೊಳ್ಳಿ. ಈಗ ಕುಂಚಿಗೆ ಈ ರೀತಿ ಬಂದಿದೆ. ಇದಕ್ಕೆ ಮೇಲೆ ಮತ್ತೊಂದು ಹೊಲಿಗೆಯನ್ನು ಹಾಕ್ಕೊಳ್ಳಿ, ಅಂದರೆ ಈ ಹೊಲಿಗೆ ಒಳಗಿರುವ ಹೊಲಿಗೆ ಕೆಳಗಡೆ ಬರುವ ರೀತಿಯಲ್ಲಿ ಮಾಡಿ ಇದಕ್ಕೆ ಮೇಲೆ ಅಂದರೆ ಕೆಳಗಿನ ಬಟ್ಟೆ ಮೇಲೆ ಹೊಲಿಗೆ ಬರಬೇಕು, ಆ ರೀತಿ ನೋಡ್ಕೊಳ್ಳಿ. ನಾ ಹಾಕ್ತಾ ಇರೋ ಹೊಲಿಗೆ ರೆಡ್ ಕಲರ್ ಬಟ್ಟೆ ಮೇಲೆ ಬರ್ತಾ ಇದೆ. ಆ ರೀತಿಯಲ್ಲಿ ಒಂದು ಹೊಲಿಗೆನ ಹಾಕ್ಕೊಳ್ಳಿ, ಅದು ನೀಟಾಗಿ ಕೆಳಗೆ ಬರುತ್ತದೆ. ಈ ರೀತಿಯಾಗಿ ಕುಂಚಿಗೆ ರೆಡಿಯಾಗಿದೆ. ಆನಂತರ ನೀವೇನಾದರೂ ಕೆಳಗೆ, ಇದು ನಾನು ಅಂಚಿದೆ ಅಂತ ಬಿಟ್ಟಿದ್ದೀನಿ, ಅಂಚಿಲ್ಲ ಅಂದರೆ ಈ ರೀತಿ ಎರಡು ಸಾರಿ ಮಡಚಿ ಇದನ್ನು ಹೊಲೆದು ಫಿನಿಶಿಂಗ್ ಮಾಡ್ಕೊಳ್ಳಿ. ಈ ರೀತಿಯಾಗಿದೆ. ಈಗ ಇದಕ್ಕೆ ಕಸಿಗಳನ್ನು ನಾನಿಲ್ಲಿ ಹದಿನಾಲ್ಕು ಹದಿನಾಲ್ಕೂವರೆ ಇಂಚ್ ಕಸಿಗಳನ್ನು ಮಾಡಲು ತಗೊಂಡಿದ್ದೇನೆ. ಇದು ಒಂದೂವರೆ ಇಂಚ್ ಅಗಲ ಇದೆ.
ಇದರಲ್ಲಿ ಎರಡು ಕಸಿ ಆಗುತ್ತೆ. ಫೋಲ್ಡಿಂಗಲ್ಲಿದೆ ಬಟ್ಟೆ ಇದು. ಈ ರೀತಿ ಸಣ್ಣದಾಗಿ ಮಡಚಿ ಒಂದೇ ಕಸೆಯನ್ನು ರೆಡಿ ಮಾಡ್ಕೊಳ್ಳಿ ಮೊದಲು. ಈ ರೀತಿ ಸಣ್ಣದಾಗಿ ಹೊಲಿದ್ಕೊಳ್ತಾ ಬನ್ನಿ. ಈ ರೀತಿ ಆದ ನಂತರ ಈಗ ಇದನ್ನು ಎರಡು ಮಾಡ್ಕೊಳ್ಳಿ. ಕಸಿಯನ್ನು ಎರಡು ಮಾಡಿಕೊಂಡು ಈ ಕಡೆ ಈ ಪಾಯಿಂಟಿಗೆ ಇಟ್ಟು ಒಂದು ಎರಡು ಸಾರಿ ಲಾಕ್ ಮಾಡ್ಕೊಳ್ಳಿ ಕಸಿಯನ್ನು. ಸರಿಯಾಗಿ ಈ ಪಾಯಿಂಟಿಗೆ ಬರಬೇಕದು. ಈ ರೀತಿ ಇಟ್ಟು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಅದಾದ ನಂತರ ಈ ಕಡೆಯೂ ಕೂಡ ಇದೇ ಪಾಯಿಂಟಿಗೆ ಇಟ್ಟು ಸರಿಯಾಗಿ ಇದೇ ಪಾಯಿಂಟಿಗೆ ಬರಬೇಕು ಕಸಿ. ಅದೇ ರೀತಿ ನೋಡಿಕೊಂಡು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಈ ಪಾಯಿಂಟಲ್ಲಿಟ್ಟು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಇದನ್ನು ಕೂಡ ಒಂದೆರಡು ಸಾರಿ ಸ್ಟಿಚ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಅದಾದ ನಂತರ ಈಗ ಈ ರೀತಿ ಕುಂಚಿಗೆ ರೆಡಿಯಾಗಿದೆ. Thank you for watching.